ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಭಾರತದ ಆಧ್ಯಾತ್ಮ ಪರಂಪರೆಯಲ್ಲಿ ಮಹರ್ಷಿ ವೇದವ್ಯಾಸರ ಸ್ಥಾನ ಅತ್ಯಂತ ಹಿರಿಯದಾದದ್ದು. ಕಾಡಿನ ಹಾಗೆ ವಿಸ್ತರಿಸಿದ್ದ ಜ್ಞಾನವನ್ನು ತಮ್ಮ ಬುದ್ಧಿ ತೀಕ್ಷ್ಣತೆಯಿಂದ ಸರಿಯಾಗಿ ವಿಭಾಗಿಸಿ ಶ್ರುತಿ, ಸ್ಮೃತಿ ಮತ್ತು ಪುರಾಣಗಳನ್ನಾಗಿ ನೀಡಿದ್ದು ಅವರು ಮಾಡಿದ ಮಹಾಕಾರ್ಯ. ಅವರು ಒಂದು ದ್ವೀಪದಲ್ಲಿ ಹುಟ್ಟಿದ್ದರಿಂದ ಅವರ ಹೆಸರು ದ್ವೈಪಾಯನ ಎಂದಾಯಿತು. ಅವರು ಕಪ್ಪಾಗಿ ಇದ್ದುದರಿಂದ ಕೃಷ್ಣ ದ್ವೈಪಾಯನರಾದರು. ವೇದಗಳನ್ನು ವಿಭಜಿಸಿದ್ದರಿಂದ ವೇದವ್ಯಾಸರಾದರು. ತಮ್ಮ ಆಶ್ರಮವನ್ನು ಬದರಿ ಕ್ಷೇತ್ರದಲ್ಲಿ ಕಟ್ಟಿಕೊಂಡಿದ್ದರಿಂದ ಬಾದರಾಯಣರಾದರು. ಅವರ ಜ್ಞಾನಕ್ಕೆ ಮಿತಿಯನ್ನು ಕಲ್ಪಿಸುವುದೇ ಅಸಾಧ್ಯ. ವಿಷ್ಣು ಪುರಾಣದಂತೆ ವೇದವ್ಯಾಸರು ನಾಲ್ಕು ಜನ ಶಿಷ್ಯರನ್ನು ಆರಿಸಿಕೊಂಡು ಪ್ರತಿಯೊಬ್ಬರಿಗೂ ಒಂದು ವೇದವನ್ನು ಬೋಧಿಸಿದರು. ಋಗ್ವೇದವನ್ನು ಪೈಲಮುನಿಗೂ, ಯಜುರ್ವೇದವನ್ನು ವೈಶಂಪಾಯನನಿಗೂ, ಸಾಮವೇದವನ್ನು ಜೈಮಿನಿಗೂ, ಅಥರ್ವ ವೇದವನ್ನು ಸುಮಂತನಿಗೂ ಬೋಧಿಸಿದರು. ನಂತರ ಪುರಾಣಗಳನ್ನು ರೋಮರ್ಷಣನಿಗೆ ತಿಳಿಸಿದರು. ಜೈಮಿನಿ ಋಷಿ ಗುರುಗಳೊಂದಿಗೆ ಬದುಕಿ ಜ್ಞಾನದ ಮಿತಿಗಳನ್ನು ವಿಸ್ತರಿಸಿಕೊಳ್ಳುತ್ತಾ ಬಹುಖ್ಯಾತವಾದ ಪೂರ್ವ ಮೀಮಾಂಸಾ ಸೂತ್ರಗಳನ್ನು ಬರೆದರು. ಜೈಮಿನಿ ಭಾರತದ ಕರ್ತೃವು ಅವರೇ ಎಂದು ಹೇಳಲಾಗುತ್ತದೆ. ಜೈಮಿನಿಯ ಉಪದೇಶ ಸೂತ್ರಗಳು ಜೈಮಿನಿ ಜ್ಯೋತಿಷ್ಯ ಶಾಸ್ತ್ರದ ಮೂಲ ನೆಲೆಗಳು. ಇಂಥ ಸಾಧನೆ ಮಾಡಿದ ಜೈಮಿನಿಗೆ ಒಮ್ಮೆ ಒಂದು ಚೂರು ಗರ್ವ ಬಂದಂತಾಯಿತು. ಜಗತ್ತಿನ ಸರ್ವಶ್ರೇಷ್ಠ ಗುರುವಾದ ವೇದವ್ಯಾಸರೊಡನೆ ಅಷ್ಟು ವರ್ಷ ಬದುಕಿ ಅವರಿಂದ ಶಿಷ್ಯತ್ವವನ್ನು ಪಡೆದ ಜ್ಞಾನ ಸಂಪಾದನೆ ಮಾಡಿದ ಮೇಲೆ ತಾವು ಮಾಯೆಯ ಬಲೆಯಿಂದ ಪಾರಾಗಿದ್ದೇವೆ, ಮಾಯೆ ತನ್ನ ಮೇಲೆ ಪ್ರಭಾವ ಬೀರಲಾರದು ಅಂತ ಅನಿಸ್ತು. ಒಂದು ಬಾರಿ ಗುರುಗಳ ಮುಂದೆಯೂ ಹೇಳಿಯೇ ಬಿಟ್ಟರು. ಗುರು ಸುಮ್ಮನೆ ಒಮ್ಮೆ ನಕ್ಕು ಹೋದರು. ಕೆಲ ದಿನಗಳ ಕಳೆದ ಮೇಲೆ ಜೈಮಿನಿ ಪೂಜೆಗೆ ಹೂವು ತರಲಿಕ್ಕೆ ಕಾಡಿಗೆ ಹೋದರು. ಏಕಾಏಕಿ ಮಳೆ ಬರಲಿಕ್ಕೆ ಪ್ರಾರಂಭವಾಯಿತು. ಏನಿದು ಅಕಾಲಿಕ ಮಳೆ ಅಂತ ನೆರಳು ಹುಡುಕಿಕೊಂಡು ಬಂದು ಮರದ ಕೆಳಗೆ ನಿಂತರು. ಅಲ್ಲೊಬ್ಬಳು ಅತ್ಯಂತ ಸುಂದರಳಾದ ತರುಣಿ ನಿಂತಿದ್ದಾಳೆ. ಮಳೆಯಲ್ಲಿ ಪೂರ್ತಿ ನೆನೆದು ಹೋಗಿದ್ದಾಳೆ. ನೆನೆದ ಬಟ್ಟೆಯಲ್ಲಿ ಅವಳನ್ನು ನೋಡ್ತಾ ಒಮ್ಮೆಲೆ ನಿಂತು ಬಿಟ್ಟರು ಜೈಮಿನಿ. ಕರುಣೆ ಉಕ್ಕಿ ಬಂತು. ಯಾಕೆ ಇಲ್ಲಿಗೆ ಬಂದಿದ್ದೀ? ಬಾ, ನಿನ್ನ ಮನೆಯವರೆಗೂ ನಿನ್ನನ್ನು ಬಿಟ್ಟು ಬರ್ತೇನೆ ಅಂದರು. ತುಂಬ ಹೆದರಿದಂತೆ ಕಂಡ ಅವಳ ಕೈಗಳನ್ನು ಹಿಡಿದುಕೊಳ್ಳಲಿಕ್ಕೆ ಸಿದ್ಧರಾದರು. ಆಕೆಯ ಕೈ ಮುಟ್ಟಿದೊಡನೆ ಅವರ ಮೈಯಲ್ಲಿ ವಿದ್ಯುತ್ ಸಂಚಾರವಾಯಿತು.
ಅವಳ ಬಯಕೆಯ ವಿನಃ ಮತ್ತಾವ ಚಿಂತೆಯೂ ಮನಸ್ಸಿನಲ್ಲಿ ಉಳಿಲೇ ಇಲ್ಲ. ಆಕೆಯನ್ನು ಹಾಗೆಯೇ ಹಿಡಿದುಕೊಂಡು ನಿಂತುಬಿಟ್ರು. ನಂತರ ಆಕೆಯ ಮುಖವನ್ನು ತಮ್ಮ ಎರಡೂ ಕೈಗಳಿಂದ ಹಿಡಿದುಕೊಂಡ್ರು. ಸುಂದರಿ, ನಿನ್ನ ರೂಪ ಎಲ್ಲಿಂದ ಬಂತು? ನಿನ್ನನ್ನು ನೋಡಿ ಚಂದ್ರ ಕೂಡ ಅಸೂಯೆ ಪಡ್ತಾನೆ ಅಂದರು. ಆ ರೂಪವನ್ನು ಆಸ್ವಾದಿಸಲಿಕ್ಕೆ ಕಣ್ಣು ಮುಚ್ಚಿಕೊಂಡು ಕೆನ್ನೆಯ ಮೇಲೆ ಕೈಯಾಡಿಸಿದ್ರು. ಆಗ ಕೈಗೆ ಬರೀ ಗಡ್ಡ ಮೀಸೆಗಳು ಹತ್ತಿದವು. ಗಾಬರಿಯಾಗಿ ಕಣ್ಣು ತೆರೆದರೆ ಅವರ ಕೈಯಲ್ಲಿ ಗುರು ವೇದವ್ಯಾಸರ ಮುಖ. ಅವರು ನಕ್ಕು ಹೇಳಿದ್ರು, ಮಗು, ಮಾಯೆಯನ್ನು ಗೆದ್ದ ಎಂದೇ ಹೆಮ್ಮೆ ಪಟ್ಟೆಯಲ್ಲ, ಮಾಯೆಯಲ್ಲಿ ಸಿಲುಕದಂತೆ ಮಾಡು ಪ್ರಭು ಅಂತ ದೇವರನ್ನ ಕೇಳೋದು ಮಾತ್ರ ನಿನ್ನ ಕೆಲಸ. ಪವಿತ್ರತೆಯನ್ನು ಕಾಪಾಡಲು ವಿನಯದಿಂದ ಆಧ್ಯಾತ್ಮದಲ್ಲಿ ತೊಡಗು. ಜೈಮಿನಿ ಮುನಿಗೆ ಮಾಯೆಯ ಶಕ್ತಿಯ ಅರಿವಾಯಿತು. ಚೆಲುವಾದ ಮಾಯೆ ಬಲೆ ಬೀಸುವ ತನಕ ಎಲ್ಲರೂ ಕೂಡ ದೃಢ ಮನಸ್ಸಿನವರೇ. ಸುಂದರಳಾದ ಸುಬಿ ಸುಭದ್ರೆಯ ಕಣ್ಣ ಮುಂದೆ ಬರುವ ತನಕ ಅರ್ಜುನ ಕೂಡ ಸನ್ಯಾಸಿಯೇ. ಮುಂದೆ ಏನಾಯಿತು ಅಂತ ಗೊತ್ತೇ ಇದೆ. ಮಾಯೆಯಿಂದ ಪಾರಾಗೋದು ಕಷ್ಟ. ಎಷ್ಟು ಜಾಗರೂಕರಾಗಿದ್ದರೂ ಕೂಡ ಅಷ್ಟೇ ಕಷ್ಟ ಸಾಧ್ಯವಾದಂಥ ಕೆಲಸ. ಹಾಗಾಗಿ ಆದಷ್ಟು ಜಾಗರೂಕರಾಗಿರೋದು ಕ್ಷೇಮ ಅಂತ ಹೇಳಲಿಕ್ಕೆ ಈ ಕಥೆಯನ್ನು ಹೇಳಿದೆ. ಬಹುಶಃ ಈ ಕತೆ ನಿಮಗೆ ಇಷ್ಟ ಆಯಿತು, ಅರ್ಥ ಆಯಿತು ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.